ಒಂದು ಚಂದದ ಸಂಸಾರವನ್ನ ಒಬ್ರಿಗೊಬ್ರು ಸಾಥ್ ಕೊಟ್ರೆ ಜೋಡೆತ್ತುಗಳು ಹೆಂಗೆ ಎಳಿಬೋದು ಒಂದು ತೇರನ್ನ ಅಂತ ನಾನು ಸುಮ್ಮನೆ ಯೋಚನೆ ಮಾಡ್ತಿದ್ದೀನಿ ನಾನು.
ಹೌದು
ನೀವು ಅದ್ಭುತ, ನೀವಿಬ್ರು ನನಗೆ ತುಂಬಾ ಐಡಿಯಲ್ ಗಂಡ ಹೆಂಡ್ತಿರು, ಎಷ್ಟು ಚಂದವಾಗಿ ಕಾಣಿಸ್ತಿದ್ದೀರಾ ಅಂತ ನನ್ನ ಮನಸ್ಥಿತಿ ಹೇಗಿದೆ ಅಂತ ಯೋಚನೆ ಮಾಡ್ತಿದ್ದೀನಿ ನಾನು ಅಷ್ಟೇ,
Thank you so much.
ಹೌದು
ಇನ್ನೇನು ಅಲ್ಲ. ಸಿ, ಆ ಥರ ಸಾಥ್ ಕೊಡಬೇಕು.
ಹೋಣ, ಯಾರೇ ಆಗಲಿ ಕೊಡಬೇಕು.
ಹೌದು.
ಅಂದರೆ ಆ ಪಾಯಿಂಟಲ್ಲಿ ಅಂದರೆ ಬೇಕೇ ಬೇಕಣ್ಣ. ಅದು ಎರಡರಲ್ಲಿ ಯಾವ್ದಾರು ಒಂದು ಮುಟ್ಟಿ ಅಂದಂಗೆ ಒಂದೇ ಬೆರಳು.
ಆ ಕ್ಷಣದಲ್ಲಿ ದುಡ್ಡಿಲ್ಲ, ಆ ಕ್ಷಣದಲ್ಲಿ ಆತ್ಮವಿಶ್ವಾಸದ ಕೊರತೆ ಇದೆ, ಅದು ಇಲ್ಲ.
ಆಹಾ, ಅಯ್ಯೋ ದೇವ್ರು, ಹ್ಞೂ
ಆ ಕ್ಷಣದಲ್ಲಿ ಯಾರ ಹತ್ರ ಹೋಗೋದಕ್ಕೂ ನಿಮ್ಮಲ್ಲಿ ಕಾನ್ಫಿಡೆನ್ಸು ಇಲ್ಲ, ಬದುಕು ಹೆಂಗಪ್ಪ ತೂಗ್ಸೋದು ಅನ್ನುವ ಎಲ್ಲ ಅಳುಕಿನ ನಡುವೆ ಮತ್ತೆ ಫಿನಿಕ್ಸ್ ತರ ಎದ್ದು ಬಂದ್ರಲ್ಲ.
ಆಗ್ತದೆ, ಬರಬೇಕು ಅಂತ ಇರುತ್ತಣ್ಣ. ಅದೇ ಅಂದರೆ ಇಷ್ಟು ದಿವಸ ಆದಮೇಲೆ ಇಲ್ಲಿಗೆ ಬರಬೇಕು ಅಂತಂದ್ರೆ ಒಂದು ಮೋಟೋ ಬೇಕಲ್ಲಣ್ಣ. ನಾನು ಹೇಳೋದು ಈ ಕ್ಷಣದ ಆ ಮೋಟೋ ಇಲ್ಲಿಂದ ಆರಂಭ ಆಗುತ್ತೆ. ನೀವು ನಂಬಲ್ಲ, ninety nine percent of people ನಾವು ರಿಯಾಲಿಟಿ ಶೋ ಗೆದ್ದಾಗ ಹೇಳಿದ್ದು ಅನಾಯಾಸವಾಗಿ ಬಾಯಿಂದ ಬಂದುಬಿಡ್ತು.
ಹ್ಮ್
ಕೆಲವು ಸತಿ ನೀವು ಟ್ಯಾಗ್ಲೈನ್ ಹಾಕ್ಬಿಟ್ಟಿದ್ದೀರಾ, ತಡೆಯಲ್ಲ, ನೋ ಫಿಲ್ಟರ್, ಇದ್ದಿದ್ದಂಗೆ. ಪಾಯಿಂಟ್ ಏನು ಅಂದರೆ ಸತ್ಯ ಬಾಯಿ ಬಿಟ್ಬಿಡ್ತೀವಿ, ಗೊತ್ತಾಗಲ್ಲ. ನಮ್ಮ ಅಪ್ಪ ಅಮ್ಮ ಕೇಳ್ತಾರೆ, ಅಂದರೆ ತುಂಬ ಮುಗ್ಧರು ನಮ್ಮ ತಂದೆ ತಾಯಿ, ಆ್ಯಸ್ ಇನ್ ಇವ್ರ ತಂದೆ ತಾಯಿನೂ ಅಷ್ಟೇ ಮುಗ್ಧರು ಪಾಪ.
ಹಾ
ಸೊ ಪಾಯಿಂಟ್ ಏನು ಅಂತಂದರೆ ಯಾಕೆ ಅವೆಲ್ಲ ಹೇಳ್ಕೋಬೇಕು ಗೊತ್ತಾಗಲ್ಲ ಸರ್, ಬಾಯಿ ಬಂದ್ಬಿಡುತ್ತೆ. ನೀವು ನಂಬಲ್ಲ, ಇದು ಯಾವುದೇ ಸ್ಕ್ರಿಪ್ಟು ಇನ್ನೊಂದು ಮತ್ತೊಂದು ಖಂಡಿತವಾಗ್ಲೂ ಅಲ್ಲ, ಗೊತ್ತಾಗದೆ ಬಾಯಿಂದ ಸತ್ಯ ಬಂದು ಬಿಡುತ್ತದು. ಏನು ಮಾಡ್ತೀರಿ ಆ ಥರ ಅಂದಾಗ ಒಂದೊಂದು ಪಾಯಿಂಟಲ್ಲಿ ತಲೆ ಕೆಟ್ಟೋಗ್ಬಿಡುತ್ತೆ. Ninety nine percent of people said ಇಲ್ಲಿಂದ ಗೆಲುವಿನ ಆರಂಭ ತಗೊಳ್ರಿ ಅಂತ. ಅಂದರೆ ನಮ್ಮ ಪಾಪ ಇವಳಿಗೆ ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ, ಅದು ಬೇಕು ಅಂತಕ್ಕೆ ಮಾಡಬೇಕು ಅಂತಲ್ಲ, ಅದು ತಾನಾಗ್ ತಾನೇ ಬಂದ್ಬಿಡುತ್ತೆ. ನಮ್ಮ ಯಜಮಾನರು ಸೋತ್ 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 ಸಾಕಾಗೋಗಿದೆ ಅವ್ರ ಜೀವನದಲ್ಲಿ. ಬಂದು ಬಂದವೆಲ್ಲ ಜೊತೆಗೆಲ್ಲ ಜೊತೆಗಿರೋವೆಲ್ಲ ಸಕ್ಕದ ಮುಂದಕ್ಕೆ ಹೋಗ್ತೀವಿ.
ಹಾ
ಅಯ್ಯೋ ನೀನು ಸಖತ್ ಟ್ಯಾಲೆಂಟೆಡು, ಸರಿ ಇದು ನನಗೆ ಈ ಟ್ಯಾಲೆಂಟೆಡು, ನೀವು ಒಳ್ಳೆ ಇದು ಅಂತಂದರೆ ಮೈಯೆಲ್ಲ ಜುಮ್ ಬಂದ್ಬಿಡುತ್ತೆ ನನಗೆ. ಎಲ್ಲ ನೀನು ಚೆನ್ನಾಗಿ ಮಾಡ್ತೀಯ, ಎಲ್ಲ ಹೆಂಗೆ? This is not cribbing, this is a question towards yourself. ನಿನ್ನ ಆತ್ಮಾವಲೋಕನ ನೀನು ಮಾಡ್ಕೊಳ್ಳೋದಲ್ಲೇನೆ ಮತ್ತು ನಿನ್ನ ಆತ್ಮಾವಲೋಕನ ಹೇಗಾಗತ್ತದು ಮಾಡ್ಕೋಬೇಕು. ಪ್ರತಿ ಸತಿ ಹೇಳೋದು ನನ್ನಲ್ಲಿ ಏನು ಅಂದರೆ ನನ್ನ ನಡವಳಿಕೆಗಳು ಸರಿ ಇರಲ್ವೋ, ಇನ್ನೊಂದು ಮತ್ತು ಏನೋ ಒಂದು ತಪ್ಪಿದ್ದೇ ಇರಬೇಕು ಸರ್. It is ಅಂದರೆ ಎಲ್ಲವೂ ಸರಿ ಇಲ್ಲದೇನೆ ಏನು ಎಲ್ಲವೂ ಇದಾಗಲ್ವಲ್ಲ. ಸೊ ಇಷ್ಟೆಲ್ಲ ಪ್ರಾಬ್ಲಮ್ ಆದ್ರೂ ನೀನು ninety nine percent of people said ಇಲ್ಲಿಂದ ನಿನ್ನ ಆಟ ಶುರು ನೋಡ್ತಾ ಇರುವಂಥ. ಅಂದರೆ ಇದು I have one simple problem all the time.
ಏನು?
ಈ ಇದರಲ್ಲಿ ಮಾತಾಡ್ತಿದ್ದ ಪ್ರೈಮ್ ವಾಲಿಬಾಲಲ್ಲಿ ಕಾಮೆಂಟ್ರಿ ಮಾಡ್ತಿದ್ದಾಗ ಈ ಈ ವಾಚ್ ಎಡಗೈಗಿರೋದು ಯಾವಾಗ್ಲೂ.
ಓಕೆ.
ಕರೆಕ್ಟಾಗೆ ಐದು ಗಂಟೆಗೆ ಕ್ಯಾಬ್ ರೆಡಿಯಾಗಿರೋದು.
ಹಾ
ರೆಡಿ ಹಾಕೊಂಡು ಹಿಂಗೆಲ್ಲ ಇದೇ ಮೇ ಬಿ ಇದೇ ಡ್ರೆಸ್ ಅಂತ ಕಾಣುತ್ತೆ, ಎಲ್ಲ ಡ್ರೆಸ್ ಹಾಕ್ಕೊಂಡು ಫುಲ್ ಫಾರ್ಮಲ್ಸ್ ರೆಡಿ ಹಾಕ್ಬಿಟ್ಟು ಹೊರಡ್ತಾ ಇದ್ದೀನಿ. ವಾಚ್ ಕಟ್ಕೋತಾ ಇದ್ದೀನಿ, ಬಲಕ್ ಹಾಕೋ ಅಂತ. ಹಾಂ ಹಾಕೋತಾ ಇದ್ದೆ, ಬಲಕ್ ಹಾಕೋ ಅಂತ. ಯಾರು ಗುರು? ಹಾಂ ಬಲಕ್ಕೆ ಹಾಕೋ. ಓಕೆ, ಬಲಕ್ಕೆ ಹಾಕ್ಕೊಂಡೆ. ಹಾಂ ಏನಿವಾಗ ಅಂತ.
ಹೇಳಿದ್ಯಾರು? ಓ ಓಕೆ. ಹಾಂ ಹಾಂ
ಬಲಕ್ಕೆ ಹಾಕೋ, ಇವಾಗಿಂದ ನಿನ್ನ ಟೈಮ್ ರೈಟ್ ಆಗಿದೆ ಹೋಗು ಅಂತ. ಅದೊಂದು I have some some problem. ಅದು ಅದು that is another chapter.
but ಅದು ಅವ್ರಿಗೆ ಆ ಥರ ಒಂದು ಅಂದ್ರೆ ಇನ್ನರ್ ವಾಯ್ಸ್ ಹೇಳೋದು ನನಗೆ ಅದು ತುಂಬಾ ಈ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡೋರು,
ಓಕೆ.
ಯೋಚನೆ ಮಾಡಿದ್ರೆ ಅವೆಲ್ಲ.
ಏನಪ್ಪ ಹಿಂಗೆಲ್ಲ ಆಗತ್ತಾ ಇವ್ರಿಗೆ ಅಂತ.
ಹೌದು, ಈಗ ನನಗೂ ಹಂಗೆ ಅನಿಸ್ತು.
ಹಾ, ಆದ್ರೆ
ನನ್ನ ಮಗ ಹುಷಾರ್ ತಪ್ತಾನೆ ಅಂತ ಹೇಳಿರ್ತೀನಿ ಕೇಳಿ,
ಆದ್ರೆ ನನ್ನ ಜೀವನದಲ್ಲಿ ಒಂದ್ ಎರಡು ಮೂರು ವಿಷಯಗಳು ಇವ್ರು ಹೇಳಿದ್ರು.
ಓಕೆ.
ಅಂದ್ರೆ ಒಂದು ಫಿಫ್ಟೀನ್ ಡೇಸ್ ಮುಂಚೆ, ನಮ್ಮ ಅಮ್ಮ ಹೋಗೋ ಮುಂಚೆ ನನಗೆ ಇವ್ರು ಹೇಳಿದ್ರು ಬಂದು.
ಹಾಂ, ಏನಂತ?
ನಾನು ಪ್ರೆಗ್ನೆಂಟ್, ನನ್ನ ಎರಡನೇ ಮಗನಿಗೆ ಕ್ಯಾರಿಯಿಂಗ್ ನಾನು.
ಹಾಂ, ಓಕೆ. ಹಾಂ.
ಸೊ ಮಲಗಿದ್ದೆ ಮಿಡ್ ನೈಟ್ ಒಂದು ಟೂ ಓ ಕ್ಲಾಕ್ ಅನ್ಸುತ್ತೆ.
ಹ್ಞೂ ಹ್ಞೂ ಹ್ಞೂ
ಅವಾಗ ಬಂದ್ಬಿಟ್ಟು ಎಬ್ಸಿದ್ರು ನನಗೆ.
ಹ್ಞೂ
ಎಬ್ಸ್ಬಿಟ್ಟು ನಿಂಗೆ ತುಂಬ ತಡ್ಕೊಳಕ್ಕಾಗದಿರೋಷ್ಟು ನೋವಾಗುತ್ತೆ ಕಣೆ ಸದ್ಯದಲ್ಲೇ, ಬಟ್ ಏನು ಅಂತ ನನಗೆ ಗೊತ್ತಾಗ್ತಿಲ್ಲ, ನನಗೆ ಏನೋ ಬಂದು ಹೇಳ್ತಾ ಇದೆ ಕಿವಿಯಲ್ಲಿ, ಕಿವಿಯಲ್ಲಿ ಹೇಳ್ದಂಗೆ ಭಾಸ ಆಗ್ತಿದೆ, ನೋವಾಗತ್ತೆ, ತುಂಬ ನೋವಾಗತ್ತೆ, ನೀನು ತುಂಬ ಗಟ್ಟಿಯಾಗಿರ್ಬೇಕು, ಧೈರ್ಯವಾಗಿರ್ಬೇಕು ಅಂತ. ಕರೆಕ್ಟ್ ಅದಾಗ ಹದಿನೈದು ದಿನಕ್ಕೆ ನಮ್ಮಮ್ಮ ಕಳ್ಕೊಂಡೆ ನಾನು. ನನಗೆ ಅದನ್ನ ನೋಡಿ ಇದೇ ಥರ ತುಂಬ ಇನ್ಸಿಡೆಂಟ್ಸ್ ಆಗಿದೆ, ಅದೇ ಥರ ಒಂದಲ್ಲ ಎರಡಲ್ಲ. ಅವ್ರಿಗೆ ಅದು ಹೆಂಗೆ ಅದು ಇಂಟ್ಯೂಷನ್ ಬರುತ್ತೆ ಅಥವಾ ಹೇಗೆ ಅವರು,
ಏನು ಇಂಟ್ಯೂಷನ್ ಅದು?
ಏನೋ ಗೊತ್ತಿಲ್ಲ, ಕಿವಿಲ್ ಜುಂಗಿ ಅನ್ನತ್ತೆ,
ಯಾರು ಮಾತಾಡ್ತಾರಾ?
ನನ್ನ ಮಗ ಹುಷಾರ್ ತಪ್ಪುತ್ತೆ ಅಂತ ಕರೆಕ್ಟಾಗಿ ಹುಷಾರ್ ತಪ್ಪುತ್ತೆ ಆ ಥರ.
ಕಿವಿಲ್ ಹೇಳ್ತಾರೆ, ಯಾರೋ ಒಂದು ಹೇಳ್ತಾರೆ. ಹ್ಞೂ ಎದುರುಗಡೆ ಇರೋರು ಗೊತ್ತಾಗೋಗುತ್ತೆ.
ಅಲ್ಲ, ಏನದು ಫೀಲ್, ಏನದು?
ಅಲ್ಲ ಅದನ್ನೇ ಸಿ ಇವಾಗ ಅಂದರೆ ಅಣ್ಣ, ಎದುರುಗಡೆ ಇರೋ ವ್ಯಕ್ತಿಗೆ ಅಪ್ಪಿ ತಪ್ಪಿ ನಿಜವಾಗ್ಲೂ ಒಂದು ಸಾನ್ನಿಧ್ಯದ ಅವಶ್ಯಕತೆ ಇದೆ, ಯಾರು ಒಬ್ಬರ ಸಾನ್ನಿಧ್ಯದ ಅವಶ್ಯಕತೆ ಇದೆ ಅಂತಂದಾಗ ಆ ಸೌಂಡ್ ಬರುತ್ತೆ, ಅದು ಅದು ಹೇಳುತ್ತೆ.
ಹಾಂ. ಹ್ಞೂ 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 ಹ್ಞೂ
This is the first time I am ever telling. ಅದು ಹಂಗೆ ಹಂಗೆ ಅನಿಸುತ್ತೆ. ಇವಾಗ ನೀವು you want to build your own space,
ಹಾಂ ಹ್ಞೂ
your planning.
ಹಾಂ.
ಹಾಂ, ಅದು ನನಗೆ ಹೇಳಿದ್ರ ನೀವು?
ಓ ಮೈ ಗಾಡ್.
ಹಾಂ, ಅಂದರೆ ಅದು ನಿಮ್ಮ ತಲೆಯಲ್ಲಿ ಓಡ್ತಿದೆ ಅನ್ನೋದು ನಿಮ್ಮ ಈಗ ಫಟ್ ಅಂತ ಬರುತ್ತೆ. ಅಂದರೆ ಏನು ಅಂದರೆ, ಯಾಕಪ್ಪ ಡಾಕ್ಟರ್ ಇದು ದೇವಸ್ಥಾನಕ್ಕೆ ಹೋಗ್ತೀನಿ ಅಂತೀಯ, ಹೋಗ್ಬಿಟ್ಟು ಬ್ಯಾಕ್ ಬರಲ್ಲ ಅಂತ ಅಂದರೆ ಅವ್ನ ಪ್ರಾಬ್ಲಮಲ್ಲಿದ್ದಾನೆ. ಅವಾಗ ಇವೆಲ್ಲ ಹೇಳ್ಸಿಸೋದು, ನೀನು ಹೋಗು ದಯವಿಟ್ಟು, ನೀನು ತಿರುಪತಿಗೆ ಹೋಗ್ತೀನಿ ಅಂತೀಯ, ಹೋಗಲ್ಲ. ಯಾಕೆ ಹೋಗಲ್ಲ? ಹೋಗ್ಬೇಕು ನೀನು. ಹೋಗ್ತೀನಿ ಅಂತ ಅನ್ಕೋತೀಯ, ದುಡ್ಡು ಬಂದ್ಮೇಲೆ ಹೋಗ್ತೀನಿ ಅಂತೀಯ, ದುಡ್ಡು ಬಂದ್ಮೇಲೆ ಅದನ್ನೇ ಮರೆತು ಹೋಗ್ತೀಯಾ, ಯಾಕಪ್ಪ ಪ್ರಾಬ್ಲಮ್ ಆಗೋ ತನಕ ಆಯ್ತೀಯಾ ಅಂತಂದು. ಸರ್ ನೀವು ಅಂತಂದು ನಿನ್ನ ಅವನೇ ರಸ್ತೆಯಲ್ಲೆಲ್ಲ ಪೊಲೀಸವ್ರಿಗೆ ರಸ್ತೆಯಲ್ಲಿ ಎಲ್ಲರಿಗೂ ಜೊತೆ ಹೇಳ್ಬಿಟ್ಟು ಹೊಟ್ಟೋಗ್ಬಿಟ್ಟಿದ್ದೆ. ಅಂದರೆ ಅವ್ರದ್ದು ಪ್ರಾಬ್ಲಮ್ ಇಲ್ಲ. ಪೊಲೀಸರು ಮೊನ್ನೆ ಹೇಳಿದ್ರು ಮಹಾಲಕ್ಷ್ಮಿ ಲೇಔಟಲ್ಲಿ, ನಮ್ಮ ಅವಾಗ ದೀಕ್ಷೆಯಲ್ಲಿದ್ದೆ, ಗರ್ಭದೀಕ್ಷೆಯಲ್ಲಿದ್ದೆ, ಒಂದೂವರೆ ವರ್ಷ ಒಂದು ವರ್ಷ ಗಡ್ಡ ಬಿಟ್ಟು
ಹಾಂ, ಹೌದು, ಕರೆಕ್ಟು. ಹಾಂ, ನೋಡಿದ್ದೆ.
ಚಪ್ಪಲಿ ಹಾಕ್ತಲೆ ಪಂಚಲ್ಲಿ ಪೊಲೀಸರು ಹೇಳಿದ್ರು, ನಿಲ್ಸಿ ನಿಲ್ಸಿ ಐನೋರೆ ನಿಲ್ಸಿ, ಹೆಲ್ಮೆಟ್ ಹಾಕೋಬೇಕಲ್ವಾ?
ಹಾ ಹೌದು, ಕರೆಕ್ಟ್.
ಹೆಲ್ಮೆಟ್ ಹಾಕೋತೀನಿ, ಫಸ್ಟ್ ವ್ಯಾಜ್ಯ ಯಾವಾಗ ಕ್ಲಿಯರ್ ಆಗುತ್ತೆ ಹೇಳಿ ಹಿಂದೆ. ಏನಂದ್ರಿ ಪೊಲೀಸರಿಗೆ ಅದು ಠೊಯ್ ಅಂತ ಹೊಡಿತಾ ಇದೆ, ಯಾಕಂದ್ರೆ ಅವರು ಪ್ರಾಬ್ಲಮ್ ಅಲ್ಲಿದ್ದಾರೆ.
ಪೊಲೀಸರಿಗೆ? ಹಾ ಓಕೆ.
ನಾನು ಏನೋ ನೂರು ರೂಪಾಯಿ ಕೊಟ್ಟು ಹೋಗೋಣ ಅಂದ್ರೆ ಸಮಸ್ಯೆ ಏನಲ್ಲ, ವ್ಯಾಜ್ಯ ಯಾವಾಗ ಕ್ಲಿಯರ್ ಆಗುತ್ತೆ, ಚೌಡೇಶ್ವರಿ ದೇವಸ್ಥಾನಕ್ಕೆ ಯಾವಾಗ ಹೋಗ್ತೀರಾ?
ಹಾ
ಏ ಒಂದ್ ನಿಮಿಷ ನೀನು ಹೋಗಪ್ಪ, ಹಿಡೋಗಪ್ಪ. ಐನೂರೇ ನಾನು ಚೌಡೇಶ್ವರಿಗೆ ಹೋಗೋದು ನಿಮ್ಗೆ ಹೆಂಗೆ ಗೊತ್ತಾಯ್ತು ಅಂತಂದ್ರೆ, ಐನೂರು ನೀವೇ ಅಂತ ಇದ್ದೀರಲ್ಲ, ಹೋಗ್ಬನ್ನಿ ಚೌಡೇಶ್ವರಿಗೆ ಹೋಗ್ಬೇಕು, ವ್ಯಾಜ್ಯ ಕ್ಲಿಯರ್ ಆಯ್ತದೆ, ಮಾತಾಡ್ಕೊಂಡ್ರೆ ಸರಿ ಹೋಗ್ತದೆ. ಹ್ಞೂ ಮಾತಾಡ್ಕೊಂಡ್ರೆ ಸರಿ ಹೋಗ್ತದೆ, ಅದು ನೀವೆಲ್ಲ ಹೇಳ್ಬೇಕಾಗಿರೋದು, ನಾನು ಅಂದೆ. ಹ್ಞೂ ಹೌದು, ಹ್ಞೂ ಹೋಗು ಮಾಡ್ಕೋ ಹೋಗು. See, this is the funnier side of it. ಇದು ಬಿಸ್ನೆಸ್ ಅಲ್ಲ,
ಯಾರನ್ನ ನೋಡಿದ್ರು ನಿಮ್ಗೆ ಫೀಲ್ ಆಗುತ್ತಾ?
ಕರೆಕ್ಟಾಗಿರೋರ್ಗೆ ಮಾತ್ರ.
ಹಾ ಹಂಗೆ. ಹಾ ಓಕೆ ಓಕೆ.
ಅಂದರೆ ಅದು ಬೇರೆ, ಅದೊಂದು ಬೇರೆ ಚಾಪ್ಟರು, ಇವಾಗ ಬೇಡ
ನಾನು ಒಂದ್ ಕ್ಷಣ ದಂಗಾಗಿ ಸುಮ್ಮನೆ ಕೂತ್ಕೊಂಡ್ಬಿಟ್ಟಿದ್ದೀನಿ.
ಅದು. ಅಂದರೆ ಆ ಮೋಡ್ ಹೊಟ್ಟೋಗ್ಬಿಡುತ್ತಣ ಅದು. It will take, ಯಾಕೆಂದರೆ ಆ ಪಾಯಿಂಟಿಗೆ ಹೋದರೆ ಅದು ಬಿಟ್ಟು ಬೇರೆ ಏನೂ ಕಾಣಿಸಲ್ಲ. ತದೇಕ ಚಿತ್ತವಾಗಿ ಕೂತು ಹಿಂಗೆ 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 ಅಂತ ಅಂದ್ಕೊಂಡ್ರೆ ಯಾಕಾಗಲ್ಲ ಅಂತ. ಸೊ ಅಪ್ಪಿ ತಪ್ಪಿ ನಿಮ್ಮ ತಲೆಯಲ್ಲಿ ಇದನ್ನ ನಿನಗೆ ನೀನೇ ಬಳಸ್ಕೋಬಹುದಾಗಿತ್ತಲ್ಲ ಅಂತ ಅನ್ಬಹುದು ಅಂತ ಅನ್ನೋದಾದರೆ ಹರೀಶ್ ನಾಗರಾಜ್ ಅವರು ಅಲ್ವಾ, ವರ್ಕ್ ಆಗಲ್ಲ, ಝೀರೋ.
ಯಾರ್ಯಾರು ಕಾಡುತ್ತೆ ಈ ಪ್ರಶ್ನೆ? ಕರೆಕ್ಟು. ಹಾ
ನಿಮಗೆ ನಾನು ಹೇಳಬಲ್ಲೆ, ಇಪ್ಪತ್ತಾರೆಂಟರ ಒಳಗೆ ನೀವು ಅದನ್ನು ಮಾಡಬಹುದು ಅಂತ.
ಹಾ
ಇಪ್ಪತ್ತಾರು ಮಿಡ್ ಮೇ ಜೂನ್ ಟೈಪ್ಸಲ್ಲಿ ನೀವು ಅನ್ಕೊಂಡ್ರದ್ದು ಮಾಡ್ಬೋದು ಅಂತ, ಆಯಿತಾ?
ಓಕೆ. ಹಾ
ನಾನಿವಾಗ ಒಂದು ಕಾರ್ ತಗೋಬೇಕು ಅಂತಂತ, ಹಾಂ ನಾನಿವಾಗ ಒಂದು ಕಾರ್ ಕೊಡ್ತೀನಿ, ಹೋಗಿ ಮನೆಗೆ ಹೋಗು ಅಂತಾರೆ. ಅಂದರೆ ಆ ಪ್ರಯೋಗ ನಿನ್ನ ಮೇಲಾಗಲ್ಲ.
ಹಾಗೇನಾದ್ರೂ ಸುಜಯ್ ಶಾಸ್ತ್ರಿಗಳು ಮಾಡೋ ಹಾಗಿದ್ದಿದ್ರೆ ನನ್ನ ಪ್ರಕಾರ ಸಿಂಚನ ಕರೆಕ್ಟ್ ಮಾಡ್ತಾರೆ ತಪ್ಪಿದ್ರೆ ಅಕಸ್ಮಾತ್. ಬೆಲ್ ಬಾಟಮ್ ಅಂತ ಕನ್ನಡದಲ್ಲಿ ಒಂದು ಸಿನಿಮಾ ರಿಲೀಸ್ ಆಗುತ್ತೆ. ಆ ಸಿನಿಮಾದಲ್ಲಿ ಸುಜಯ್ ಶಾಸ್ತ್ರಿಗಳಿಗೆ ಅದ್ಭುತವಾದಂಥ ಎಕ್ಸ್ಪ್ಲೋಸ್ ಸಿಗುತ್ತೆ, ಜನ ಗುರ್ತಿಡಿತಾರೆ, ರಾಜ್ಯದ ಜನ ಮತ್ತು ಕಲಾವಿದರ ಬಳಗದಲ್ಲಿ ಅವರ ಪಾತ್ರ ಅಭಿನಯ ದೊಡ್ಡ ಮಟ್ಟಕ್ಕೆ ಹೋಗುತ್ತೆ. ಹಂಗಾಗಂಗಿದ್ರೆ ಅದಾದ್ಮೇಲೆ ಬದುಕು ಬದಲಾಗಬೇಕಾಗಿತ್ತು, ಬಣ್ಣದ ಬದುಕು ಎಷ್ಟೋ ಎತ್ತರಕ್ಕೆ ಹೋಗ್ಬೇಕಾಗಿತ್ತು, ಆದ್ರೆ ಆಗ್ಲಿಲ್ಲ.
ಅದೇ ಅದು ಕ್ವಶನಾರ್ಥಕ ಚಿಹ್ನೆಯಲ್ಲಿ ಉಳ್ಕೊಂಡಿಲ್ಲ, ನೀವು ಡೈರೆಕ್ಟ್ ಪಾಯಿಂಟಿಗೆ ಬಂದ್ರಿ.
ಅಲ್ಲ, ಅಗೇನ್ ನಾನು ಹೇಳೋದು, ಅಗೇನ್ ಇದಕ್ಕೆ ಒಂದು ಆ್ಯಡ್ ಆನ್ ಮಾಡಬೇಕು ಅಂದ್ರೆ ಕರೆಂಟ್ ಯಾವಾಗ ಬರುತ್ತೆ ಗೊತ್ತಾಗಲ್ಲ.
ಪ್ಲೀಸ್. ಆ ಅಲ್ಲ ಹಾಗೆ ಹೇಳಿದ್ರಲ್ಲ, ನಮಗ್ ನಾವು ಮಾಡ್ಕೊಳಕ್ಕಾಗಲ್ಲ, ಬಟ್ ನಮ್ಗೆ ಬೇರೆಯವ್ರದ್ದು ಫೀಲ್ ಆಗ್ತಿರುತ್ತೆ ಅಂದ.
ಸೊ ಅದು ರೈಟ್ ಟೈಮ್ ಬರೋ ತನಕ ಹೌದು.
ಹಂಗ್ ಮಾಡ್ಕೊಳಂಗಿದ್ರೆ ಸುಜಯ್ ಅವತ್ತೇ ಮಾಡ್ಬೇಕಾಗಿತ್ತೇನೋ ಒಂದು.
ಹರೀಶ್ ಅಣ್ಣನ ತಲೆನಲ್ಲೂ ಈ ಪ್ರಶ್ನೆ ಬರುತ್ತೆ, ವಯಾಮಿ ನನ್ನನ್ನು ಯಾಕೆ ಕರಿತಿಲ್ಲ ಜನ ಅಂತ.
ಓಕೆ.
ಆಸ್ ಆಸ್ ಅನ್ ಅಂದರೆ ನೀವು ನ್ಯೂಸು ನ್ಯೂಸು ಇದ್ದಿದ್ದಂಗೆ ಹೇಳೋದು, ಸ್ಟುಡಿಯೋ ಮೈಕು ಎಲ್ಲ ಬಿಟ್ಬಿಡಿ.
ಹಾ ಹಾ
ಅಣ್ಣ ಏನು ಮಾಡ್ತಿದ್ಯಾ? All of a sudden Harish Nagaraj ಅವ್ರು ಬರ್ತಾರೆ, ಕೇಳಿ ಏನು ಮಾಡ್ತಿದ್ಯಾ ಅಣ್ಣ? ಸಿನಿಮಾ ಮಾಡ್ತಿದ್ದೀನಿ. ಅದು ಬಿಟ್ಟು ಅಂತ ಕೇಳಿದಾಗ ಇದು ಹೌದಲ್ವಾ, I don't know why people are not calling me. ನನ್ ಅಂದರೆ ಅದು again this is not a crib.
Okay.
ಇದರಲ್ಲಿ ಯಾವುದೇ ರೀತಿಯ ಹೊಟ್ಟೆ ಕಿಚ್ಚಾಗಲಿ ಅಥವಾ ಒಂದು ನನ್ನನ್ನು ಕರಿತಿಲ್ಲ ಅಂತನ್ನೋ ಒಂದು ವೇದನೆ ಆಗಲಿ ಅಲ್ಲ.
ಹ್ಮ್ ಹ್ಮ್ ಹ್ಮ್
ನನ್ನ ನನ್ನ ಅವಶ್ಯಕತೆ ಅಲ್ಲಿಲ್ಲ ಅಂತಂದಾಗ ಹರಿಬ್ರಹ್ಮ ಬಂದರೂ ನಾನು ಅಲ್ಲಿರೋಕ್ಕಾಗಲ್ಲ ಅನ್ನೋದು ನನ್ನ ಪಾಯಿಂಟು. ನನ್ನ ನನ್ನ ಅವಶ್ಯಕತೆಯಲ್ಲಿ ಸರ್ ಸ್ಟಾರ್ಟಿಂಗಲ್ಲಿ ನನ್ನ ನನ್ನ ಉಪಯೋಗ ಇರುತ್ತೆ ಸರ್ ಪ್ರತಿಯೊಬ್ಬರಿಗೂ. ಸ್ಟಾರ್ಟಿಂಗಲ್ಲಿ ಮಾತ್ರ ನನ್ನ ಉಪಯೋಗ ಇರೋದು, ಆಮೇಲೆ ಇರಲ್ಲ.
ಆಮೇಲೆ ಏಕೆ?
ಅದು ಹಾಗೆ, ಅದು ಪದ್ಧತಿ ನನಗೆ ನಿಮ್ಗೆ ಗೊತ್ತಿಲ್ಲ.
ಬಟ್ ಇದಕ್ಕೆ
ಇನಿಷಿಯಲ್ ಸ್ಟೇಜ್ ಬೇಡ, ಇನಿಷಿಯಲ್ ಸ್ಟೇಜ್ ಸರಿ.
ಏ ಏನು ಹೇಳ್ತಾ ಇದ್ದಾರೆ
ಅಲ್ಲಲ್ಲ, ನನ್ನ ಕಂಪ್ಲೀಟ್ ಮಾಡಲಿ ಅಂತಂದೆ ತಡೀರಿ.
ಅಲ್ಲ, ಸಿಂಚನ ಏನೋ ಆಡ್ ಮಾಡತ್ತಂದ್ರೆ.
ಅಲ್ಲಲ್ಲ, ನಾನು ಕಂಪ್ಲೀಟ್ ಮಾಡಲಿ ಅಂತಂದೆ.
ಹಾ ಓಕೆ.
ಸ್ಟಾರ್ಟಿಂಗಿನ ಅವಶ್ಯಕತೆ ಇದ್ದಾಗ ದೊಡ್ಡ ಅಂದ್ರೆ ಇವಾಗ ಇವಾಗ ಒಂದು ಇಪ್ಪತ್ತು ಲಕ್ಷದಲ್ಲಿ ಏನೋ ಮಾಡ್ತಿದ್ದೀರಾ ಅಂತಂದಾಗ ನನ್ನ ಅವಶ್ಯಕತೆ ಇರುತ್ತೆ.
ಹಾ ಆಯ್ತು. ಹಾ
ಯಾಕಂದರೆ ನಾನು ದುಡ್ಡಿನ ಫಲಾಪೇಕ್ಷೆಯಾಗಿ ಯಾವತ್ತೂ ಹೋಗಲ್ಲ, ನಂದು ಅದೊಂದು ಸಮಸ್ಯೆ ಇದೆ. ಸೊ ಅದನ್ನು ಬಿಟ್ಟು ದೊಡ್ಡದೇನಾದ್ರು ನೀವು ಮಾಡ್ತೀನಿ ಅಂತಂದಾಗ
ಎರಡು ಕೋಟಿದ್ ಮಾಡ್ಬೇಕಾದ್ರೆ ನೀವು ಬೇಕಾಗಿಲ್ಲ. ಹಾ ಓಕೆ.
ಇರಲ್ಲ. ಅದು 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 ನನಗೆ ಪ್ಲಸ್ ಆಗ್ತಿದೆಯೋ ನಾನು ಹಂಗೆ ಆಯ್ತಪ್ಪ.
ಓ ಓ ಟು ಸಿಂಚನ ಏನೋ ಹೇಳ್ಬೇಕು ಗಂಡಂಗೆ ಪ್ಲೀಸ್.
ಇದಕ್ಕೆ ಆ್ಯಡ್ ಮಾಡೋದಾದ್ರೆ ಸರ್, ಇವ್ರದ್ದು ಬೆಲ್ ಬಾಟಮ್ ರಿಲೀಸ್ ಆದಾಗ ಮತ್ತೆ ಇನ್ನೊಂದು ಮಾಡಿದ್ರಲ್ಲ ನೀವು, ಜಮೀರ್ ಅಹಮದ್ ಮಗ ಬನಾರಸ್, ಬನಾರಸಲ್ಲಿ ಮಾಡಿದಾಗ ಸುಮಾರು ಮೂವಿಗಳು ಮಾಡಿದಾಗ ತುಂಬ ದೊಡ್ಡ ದೊಡ್ಡವರು ನನಗೆ ಫೋನ್ ಮಾಡಿ ಇವ್ರ ಜೊತೆ ಮಾತಾಡ ಹಂಗೆ ನನಗೆ ಫೋನ್ ಮಾಡಿ, ಅದ್ಭುತವಾದ ಕಲಾವಿದ ನಿಮ್ಮ ಹಸ್ಬೆಂಡ್, ಅದ್ಭುತವಾದ artist, but when it comes to recognisation no.
ಬನಾರಸ್. ಹಾಂ,
ಇದು ನನ್ಗೆ ಹೇಳ್ಬೇಕೋ ಹೇಳ್ಬಾರ್ದೋ ಗೊತ್ತಿಲ್ಲ, ಒಂದು ಅವಾರ್ಡ್ ಇಲ್ಲ,
ಏ ಹೋಗ, ಅವಾರ್ಡ್ಗೆ ಅವನ್ ಮಾಡ್ತಾನೆ ನೀನು ಒಳ್ಳೆ ಅವಾರ್ಡ್.
ಅದ್ರ ನನಗೆ ಕೊಡಬೇಕು ಅಂತ ನಾನು ಹೇಳ್ತಾ ಇಲ್ಲ. ಇವಾಗ ಒಂದು ಅದ್ಭುತವಾದ ಕಲಾವಿದ ಅಂದ್ರೆ
ಸರ್
ಒಂದು ಒಂದು
ಒಂದು ರೆಕಗ್ನೈಸೇಷನ್ ಅಂದ್ರೆ
ನಂಗೆ ನಂಗೆ ಅವೆಲ್ಲ ಬೆ
ಒಂದು ಬೆನ್ ತಟ್ಟೋದು
ಆ
ಸರ್ ನಿಮ್ಗೊಂದು ವಿಷಯ ಗೊತ್ತಿರಲಿ, ನನ್ನ ಮಗ ಹುಟ್ಟೋ ದಿನ ಫೆಬ್ರವರಿ ಎಂಟನೇ ತಾರೀಕು ನಾನು ನಾಮಿನಿ ಆಗಿದೆ, ಅವಾರ್ಡ್ ಬರಬೇಕಾಗಿದೆ ಅಂದ್ರೆ ಅರ್ವ ಅವಾರ್ಡ್ ಫಂಕ್ಷನ್ ಕೂತಿದ್ದೀನಿ.
ಅನ್ನೋದಷ್ಟೆ. ಹ್ಮ್ ಹಾಂ
ನನ್ನ ಮಗನ ಎತ್ಕೊಂಡು ಓ ಗಂಡು ಅಂತ ವಾಪಸ್ ಹಿಂಗೆ ಮಗುನ ಇವಳ ಕೈಗೆ ನಮ್ಮ ತಂದೆ ಕೈ ಕೊಟ್ಬಿಟ್ಟು ಅವಾರ್ಡ್ ಫಂಕ್ಷನ್ಗೆ ಹೋಗಿದ್ದೀನಿ ಕಲಾವಿದರ ಸಂಘಕ್ಕೆ.
ಹಾಂ ಓಕೆ.
ನನ್ನ ಅವಾರ್ಡ್ ಬರುತ್ತೆ ಬಿಡುತ್ತೋ, ನಾನು ನಾಮಿನಿ ಆಗಿದ್ದೆ ಅನಂತ್ನಾಗ್ ಅವ್ರ ಜೊತೆ.
ಹಾಂ, ಓ
ಇದಕ್ಕೇನಂತೀರ?
ದೊಡ್ಡ ಕಲಾವಿದರ ಜೊತೆ ನೀವು ನಾಮಿನಿಲಿದ್ದೀರಾ.
ಏ ಸರ್, ಅಲ್ಲಿ ಆ ಸರಣಿನ ಕಾಣಿಸ್ತಿರ್ತೀನಲ್ಲ, ಅವನೊಂದು ಅವ್ರ ಒಂದು ಫೋಟೋ ಆದ್ಮೇಲೆ ಇದೊಂದು ಬಂದಿದೆಲ್ಲ ಇದ್ರ ಪಕ್ಷ, ಓ ಇವರು ಇದಾರಾ ಪರಲ್ಲ.
ಹಂಗಲ್ಲ ಸರ್, ಹೆಂಡತಿ ಅಂತ ಒಂದು ಚಿಕ್ಕ ಸ್ವಾರ್ಥ ಇರುತ್ತಲ್ವಾ?
ಅಯ್ಯ ಇವ್ರ ಇವ್ರ ಸ್ವಾರ್ಥಕ್ಕೆ ನಾವು ತಗೊಳಕಾಗತ್ತ?
ಅಲ್ಲಲ್ಲ, ನಾನು ಹೆಂಡತಿ ಧರ್ಮವಾಗಿ ನಾನು ಅದನ್ನ ಯೋಚನೆ
ಚೆನ್ನಾಗಿ ಹೇಳೋದ್ರೆ
ಇದು ಪಾಯಿಂಟ್, ಇದು ಪಾಯಿಂಟ್,
ಮಾಡ್ತಾ ಇದ್ದೆ.
ನೀವು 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 ಅವ್ರ ಪರ ಇದ್ರೆ ಅಂತ ನಂಗೆ ಸ್ಟಾರ್ಟಿಂಗಲ್ಲೇ ಅರ್ಥ ಆಗೋಗಿದೆ ಇವತ್ತಿನ ದಿವಸ.
ಇದು ಪಾಯಿಂಟ್. ಕೇಳಿಸ್ಕೋಬೇಕು ಹೆಣ್ಮಕ್ಳೇ. ಹಂಗಲ್ಲ, ಹೆಣ್ಮಕ್ಳೇನೋ ಹೇಳ್ತಿದ್ದಾರೆ ಪಾಪ, ಅವ್ರಿಗೊಂದು ಆಸೆ ಇರುತ್ತೆ ಬ್ರದರ್, ಇದು ಒಳ್ಳೆ ಚಾನ್ಸ್.
ಅಲ್ಲ ಇವಾಗ ಎಲ್ಲ ಹ್ಮ್ ಅಷ್ಟ್ ದೊಡ್ಡ ದೊಡ್ಡವ್ರು ಎಲ್ಲ ಹೇಳ್ದಾಗ ನನ್ಗೇನೋ ಒಂದು ಆಸೆ ಇರುತ್ತೆ, ಓ ನನ್ ಗಂಡ ಏನೋ ಸಾಧನೆ ಮಾಡ್ತಾರೆ, ಓ ಏನು ಇವಾಗ ಅವಾರ್ಡ್ ಬರುತ್ತೆ ಅಂತ ಏನೋ ಒಂದು ಚಿಕ್ಕ ಆಸೆ ಎಲ್ರಿಗೂ ಇದ್ದೇ ಇರುತ್ತೆ.
ಹಾ ಹಾ ಕರೆಕ್ಟ್ ಪಾಯಿಂಟ್ ಮಾ, ಅಗ್ರಿ.
ಇವಾಗ ನನ್ನ ವಸ್ತುಗೆ ಒಂದು ರೆಕಗ್ನೈಸೇಷನ್ ಸಿಗ್ತಾ ಇದೆ ಅಂದ್ರೆ, ಆಮೇಲೆ ನಾನು ಹೇಳೋದು ಇಂಥ ಕಲಾವಿದರು, ನಾನು ನನ್ನ ಗಂಡ ಅಂತ ಹೇಳ್ತಿಲ್ಲ, ಇವ್ರು ಅದ್ಭುತವಾದ ಕಲಾವಿದ. ನಾನು ಇವ್ರ ಜೊತೆ ಎಷ್ಟೇ ಕಷ್ಟ ಬರಲಿ, ಇನ್ನಷ್ಟು ಕಷ್ಟ ಬರಲಿ, ಇವ್ರ ಜೊತೆ ಇರೋದಕ್ಕೆ ಕಾರಣ ಏನು ಅಂದ್ರೆ ಇವ್ರ ಸಿಂಪ್ಲಿಸಿಟಿ ಸರ್, ಆಯ್ತಾ?
ಹೌದು.
ಆಮೇಲೆ ಒಂಥರ ಸತ್ಯತೆ ಇರ್ತಾರೆ, ಮತ್ತೆ ತುಂಬಾ ಸಿಂಪಲ್.
ಹಾ
ಆಮೇಲೆ ಯಾರಿಗೂ ಕೆಟ್ಟದ್ ಬಯಸಲ್ಲ, ಇವ್ರ ಶತ್ರುಗೂ ಸಹ ಕೆಟ್ಟದ್ ಬಯಸಲ್ಲ. ನೀನ್ ಎಷ್ಟೇ ಅವ್ರಿಗೆ ಡೈರೆಕ್ಟಾಗೆ ನೀನ್ ಮೋಸ ಮಾಡಿದ್ರು ಹೋಗ್ಲಿ ಬಿಡು, ಬದುಕು ಆರಾಮ.
ನನಗೆ ನನಗೆ ಒಡೆದೋಗ್ಲಣ್ಣ, ಆಯ್ತು ಭಗವಂತ ಒಳ್ಳೇದು ಮಾಡ್ಲಿ ಹೋಗುಂತೀನಿ ನಾನು.
ಹಂಗೆ ಇವಾಗವರೆಗೂ ನಾನು ಇಷ್ಟು ಒಳ್ಳೆ ವ್ಯಕ್ತಿ ನೋಡೇ ಇಲ್ಲ.
ಹಂಗೆ ಹಾಗೆ ಹಾ
ಹೆಸರು ಚೇಂಜ್ ಮಾಡೋಣ, ಪುಣ್ಯಕೋಟಿ.
ಏನಂತ
ಸದ್ಯ ದನ ಅಂದಿಲ್ಲ.
ಅಲ್ಲ, ಹಂಗಿರ್ಬೇಕು ಅಂತ ಅನ್ಸುತ್ತಣ್ಣ ನನಗೆ. ಅದೇ I don't know,
ಮುಂದೆ ಬಂದರೆ ಹಾಯಬೇಡಿ, ಹಿಂದೆ ಬಂದರೆ ಒದೆಯಬೇಡಿ.
ಭಯ ಬೇಡ, ಹಿಂದೆ ಬಂದರೆ ಒದೆಯಬೇಡಿ.
ಚಾನ್ಸೇ ಇಲ್ಲ.
ಪುಣ್ಯಕೋಟಿ ಆಗ್ಬಿಡ್ತೀರ ಅಷ್ಟೇ.
ಸೊ ನಿಜವಾಗ್ಲಣ್ಣ, ನಿನ್ ನೀನು ನನ್ನ ನಿಜವಾಗ್ಲೂ ನನ್ನ ಎದುರುಗಡೆನೇ ಬಂದು ಮೋಸ ಮಾಡೋಗು, ನನ್ನ ನಿಜ ಎದುರುಗಡೆನೇ ನನ್ಗೆ ಹೊಡೆದೋಗು, ನನ್ನ ಎದುರುಗಡೆನೇ ಅವಮಾನ ಮಾಡಿ ಹೋಗು, ನಾನು ನಿನ್ನ ಮತ್ತೆ ನಿನ್ನ ಸಾರ್ ಅಂತ ಬಂದರೆ ಸರಿ ಆಯಿತು, ಭಗವಂತ ಏನೋ ಚೆನ್ನಾಗಿ ನಡೆಸು ಹೋಗು ಅಷ್ಟು. ಯಾಕೆ?
ಅನ್ಸಲ್ವಾ being good is very bad ಅಂತ?
It is bad,
but ಗೆಲ್ಲೋದು ಗುಡ್ಡೇ sir.
but it is greater bad.
ಹೌದು,
Lakshmi Narasimhaswamy ಅಮ್ಮನವರು ನರಸಿಂಹಸ್ವಾಮಿ ತೊಡೆ ಮೇಲೆ ಕೂತಿದ್ದಾಗ ಮಾತ್ರ ಶಾಂತ ಇರೋದು. ಒಂದು ನಿಮಿಷ ಕಣಪ್ಪ, ನಾನು ಒಂಚೂರು ಕಾಫಿ ಮಾಡ್ಬಿಟ್ಟು ಬರ್ತೀನಿ ಅಂತ ಏನಾರು ಅಮ್ಮನವ್ರು ಎದ್ದು ಹೋದ್ರು ಅಂತಂದ್ರೆ ಹಿಡಿದು ಬಿಡ್ಲಿ ಅವನನ್ನ, ನರಸಿಂಹಸ್ವಾಮಿನ.
ಗೆದ್ದೇ ಗೆಲ್ಲುವೆವು ಒಂದು ದಿನ, ಗೆಲ್ಲಲೇಬೇಕು
ಒಳ್ಳೆತನ
ಒಳ್ಳೆತನ.
ಒಳ್ಳೆತನ.
ಆಯ್ತು, ಅದೇನು ತಡವಾಗಿ ಬರುತ್ತಾ? ಬರ್ಲಿ ತಗೋ, ಬರೆದಿದೆ ಅಂತಾನೆ ಬರುತ್ತೆ ಅಥವಾ ಬರುತ್ತೆ, ಬ ಇನ್ನೇ ಎನಿ ಮೂಮೆಂಟ್ ಇದೆ ಅನ್ನೋ ಒಂದು ಭರವಸೆಯ ಇದಿರುತ್ತಲ್ಲಣ್ಣ, ಅದನ್ನು ತುಂಬ ಉತ್ಸಾಹ ಇಟ್ಟಿರುತ್ತೆ. ಈಗ ಈಗ ಬರುತ್ತೆ ಒಂದು ಸಿಕ್ಸ್, ಈ ಈಗ ಒಂದು ಸಿಕ್ಸ್ ಬರುತ್ತೆ, ತಡಿ ತಡಿ ಬಿಟ್ಟನ್ನದ, ಹಾಂ ಓಕೆ, ಹಾಂ ನನಗೆ ಯಾಕೋ ಈ ಬಾಲ್ ಈ ಬಾಲ್ ಸಿಕ್ಸ್ ಈ ಬಾಲ್ ಸಿಕ್ಸು ಅನ್ನೋದಿದೆಲ್ಲ ಮ್ಯಾಚ್ ಮುಗ್ದಾದ್ಮೇಲೆ ಬರಲ್ಲ.
ಅಂದ್ರೆ ನಮ್ಮನ್ನ ಜೀವಂತವಾಗಿಡುತ್ತೆ, ಮತ್ತೆ ಆ ಕುತೂಹಲದಲ್ಲಿ ನಮ್ಮನ್ನೇನೋ ಮಾಡಿಸ್ ಮಾಡ್ಸೋಕ್ಕಿದ್ದು ಅದೊಂದು ಟೈಮ್ ಬೇಕಾಗುತ್ತೆ.
ಇಡಬೇಕಣ ಇಡಬೇಕಣ ಇಡಬೇಕಣ. Everybody has this, ಪ್ರತಿಯೊಬ್ಬ ಮನುಷ್ಯನಲ್ಲೂ ಇದೆ. ಹೇಳ್ಕೊಳ್ಳಲ್ಲ ಮುಂಡೆವು, ಹೇಳಿದ್ರೆ ಇವೆಲ್ಲ ಆಗತ್ತೆ. ನೀನು ಸಿ ನಾ ಎಲ್ಲರೂ ಕೇಳೋ ಮೊದಲು ಒಂದೇ ಒಂದು, how why are you so energetic, ಯಾಕೆ ಇಷ್ಟು ಆಕ್ಟಿವ್ ಇಷ್ಟು ಎನರ್ಜೆಟಿಕ್ ಆಗಿರ್ತೀಯ?
ಹೌದು, ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲೂ ಒಬ್ಬ ಮನುಷ್ಯ ಹಿಂಗಿರೋಕ್ ಸಾಧ್ಯನಾ?
ನಾನು ನಾನು ಇರ್ತೀನಣ್ಣ, ನನಗೆ
ಕರೆಕ್ಟ್ ಅಲ್ಲ ಸಿಂಚನ ಅವರೇ?
ಹೌದು.
ಹಾ, ಇಷ್ಟು ಆಕ್ಟಿವ್ ಆಗಿ
ಹಂಗಿರ್ಬೇಕು ಅಂತ ಯಾಕೆ ಆಗಲ್ಲ ಅಂತ ಹೇಳ್ತೀನಿ. ನಿಂಗೆ ಸುಸ್ತಾಗಲ್ವ? ಆಗತ್ತೆ ಗುರು, ತೋರ್ಸಕ್ಕೆ ತೋರ್ಸ್ಕತ್ತೀಯ. ದೇ ದೇಹದಲ್ಲಿ ಇದೊಂದು ಆಗುತ್ತೆ, ಏನೋ ಒಂದು ಮಾಡಿದ್ರೆ ಸುಸ್ತಾಗುತ್ತೆ, ಹೌದು ಹಾಂ ಹೌದು ಕರೆದು ಹಾಂ ಎಸ್ ಹಿಂಗೆ ಎಗರ್ಬೇಕು, ಚೆ ಪುಟಿತಾ ಇರಬೇಕು, ಸುಸ್ತಾಗೋಕ್ಕೊಂದು ಕಾಲ ಬರುತ್ತಲ್ಲ, ಯಾಕೋ ಇನ್ನೊಂಚೂರು ಮಂಡಿ ನೋವು ಆ ಕಾಲ ಬರುತ್ತೆ. ಅವಾಗ ನೀನು ಏನು ಮಾಡಿದ್ರು ಮಂಡಿ ನೋವು ಆಗಲ್ಲ ಗುರು, ನೀನು ಯಾವ ಅವಾಗಿದ್ದಂಗೆ ಚಿಲುಮೆ ಆಗಿರೋಕ್ಕಾಗಲ್ಲ. ಸೊ ಅದಕ್ಕೆ ಅಷ್ಟು ಆ ಟೈಮಲ್ಲಿ ಮಾತ್ರ ಚೆನ್ನಾಗಿ ಕೆಟ್ಟ ಕೊಡ್ಕ ದುಡ್ದು ಬಿಡಿ. ನನ್ನ ನನ್ನ ಓನ್ಲಿ ಇಂಟೆನ್ಷನ್ ಸರ್, ಅವಳದ್ದು ಒಂದೇ ಒಂದು ಕಂಪ್ಲೇಂಟು ನನ್ನ ಮೇಲೆ, ವೃತಃ ದುಡ್ಡು ಬರದಿರೋಂಥ ಜಾಗದಲ್ಲಿ ಸುಮ್ಮನೆ ಓಡಾಡಬೇಡಿ, ಸಮಯ ವ್ಯರ್ಥ ಆಗುತ್ತೆ. ಅದಕ್ಕೆ ನನ್ನ ಒಂದೇ ಒಂದು ಉತ್ತರ ಯಾವಾಗ್ಲೂ, ವೃತಃ ದುಡ್ಡು ಬರ್ದಿರೋಂತಹ ಜಾಗದಲ್ಲಿ ಈಗ ಓಡಾಡದಿದ್ರೆ ನಾವು ಓಡಾಡೋ ಜಾಗದಲ್ಲಿ ವೃತಃ ದುಡ್ಡು ಬರೋಂಥ ಸಮಯ ಬರುತ್ತಲ್ಲ, ಆವಾಗಲೂ ನೀನು ಇದನ್ನೇ ಮಾತಾಡಬೇಕು
ಚೆನ್ನಾಗಿದೆ, ನೀವಿಬ್ರು ಸರಿಯಾಗಿದ್ದೀರ
ಅಲ್ವಣ್ಣ? ನೀವು ನೀವು ಸುಮ್ಮನೆ ನಡ್ಕೊಂಡು ಹೋಗ್ತಿರ್ಬೇಕಾದ್ರೆ ನಿನಗೆ ಸುಮ್ಮನೆ ರೇ ದುಡ್ಡು ಬರಲ್ಲ ಅನ್ನೋದು ಯಾಕೆ ಓಡಾಡ್ತೀರಾ ನೀವು ಅನ್ನೋ ಅಂತ ಅನ್ ಇವಾಗ ಹಿಂಗಂತೆ ತಾನೆ ಅನ್ಬೇಕು ನೀನು.
ಅನ್ಸುತ್ತೆ.
ಆಯ್ತು, ನೀನು ಹೆಂಡತಿಯಾಗಿ as as what back bone, centre bone, middle bone ಏನೋ ಒಂದು ನೀನು.
correct. ಇಲ್ಲ, ನಾನು ನನ್ನ ಮನೆಯ ಸ್ಥಿತಿ ನಿಮ್ಮನೆ ಸ್ಥಿತಿ ಒಂದೇ ತರ ಇದೆಯಲ್ಲ ಅಂತ ಯೋಚನೆ ಮಾಡ್ಕೊತಾ ಇದ್ದೀನಿ.
ಯೋಚನೆ ಮಾಡ್ಕೊತಾ ಇದ್ದೀನಿ ನಾನು.
ಬಟ್ ಅವತ್ತು ಮಾತಾಡ್ಬೇಕು ನೀನು. ಸುಮ್ಮನೆ ನಡೆದಾಡಿದ್ರೆ ದುಡ್ಡು ಬರುತ್ತಲ್ಲ ಅವತ್ತು, ಅವತ್ತು ಇದನ್ನೇ ಮಾತಾಡ್ಬೇಕು ನೀನು.